ನೀವು ಅವತ್ತು ಒಳ್ಳೆಯ ಮಕ್ಕಳು. ನಿಮ್ಮ ಗ್ರಾಮದಲ್ಲಿ, ನಮ್ಮ ಊರಿನಲ್ಲಿ ಹುಟ್ಟೋದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ನಮ್ಮ ಊರಿನಲ್ಲಿ ಒಳ್ಳೆ ಮಗನಿದ್ದಾನೆ, ನಮ್ಮ ಊರಿನಲ್ಲಿ ಒಳ್ಳೆ ಮಗಳಿದ್ದಾಳೆ, ಶಾಲೆಗೆ ಪ್ರಥಮ ಬಂದಿದ್ದಾನೆ, ಒಳ್ಳೆ ವಿದ್ಯಾವಂತನಾಗಿದ್ದಾನೆ, ಒಳ್ಳೆ ಗುಣವಂತನಿದ್ದಾನೆ ಅಂತ ಯಾರಾದ್ರೂ ಹೇಳಿದ್ರೆ ನೀವು ಒಳ್ಳೆ ಸುಸಂಸ್ಕೃತವಂತರು. ಅದಕ್ಕಾಗಿ ಈ ಸಂಸ್ಕಾರ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ನೀವೆಲ್ಲ ಸುಸಂಸ್ಕೃತವಂತರಾಗಬೇಕು, ಆಚಾರವಂತರಾಗಬೇಕು. ನೀವೆಲ್ಲ ಸುಸಂಸ್ಕೃತರಾಗುವುದರ ಮುಖಾಂತರ ಈ ದೇಶದಲ್ಲಿ ಏನಾಗಬೇಕು? ಸತ್ಪ್ರಜೆಗಳು ಹೆಚ್ಚಾಗಬೇಕು. ಸತ್ಪ್ರಜೆಗಳು, ಸತ್ ಅಂದ್ರೆ ಒಳ್ಳೆ ವ್ಯಕ್ತಿಗಳು, ಒಳ್ಳೆ ವ್ಯಕ್ತಿಗಳು. ಅದಕ್ಕೆ ನೀವೆಲ್ಲರೂ ಒಳ್ಳೆಯ ಸತ್ಪ್ರಜೆಗಳಾಗಬೇಕು ಅನ್ನುವಂಥ ವಿಷಯವನ್ನ ನಿಮಗೆ ತಿಳಿಸಿ, ಈ ಕಾರಣಕ್ಕಾಗಿ ಪರಮ ಪೂಜ್ಯರು ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಒಳ್ಳೆ ಸುಸಂಸ್ಕೃತರಾಗಬೇಕು, ಸತ್ಪ್ರಜೆಗಳಾಗಬೇಕು, ನಿರ್ಮಾಣ ಆಗಬೇಕು ಅನ್ನುವ ಕಾರಣಕ್ಕಾಗಿ ಪರಮ ಪೂಜ್ಯರು ಈ ಸಮಾರಂಭವನ್ನು ಏರ್ಪಡಿಸಿ ಐನೂರಕ್ಕೂ ಹೆಚ್ಚು ಇವತ್ತು ವಿದ್ಯಾರ್ಥಿಗಳೆಲ್ಲ ಪಾಲ್ಗೊಂಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷವನ್ನು ತಂದಿದೆ. ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಿರುವಂತದ್ದು ನಮ್ಮ ಎಲ್ಲರಿಗೂ ಸಹಿತ ಸಂತೋಷವನ್ನು ತಂದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ತಿಳಿಸಲಿಕ್ಕೆ, ಕಾನೂನಿನ ಅರಿವು ಮೂಡಿಸಲಿಕ್ಕೆ ಬಂದಿರತಕ್ಕಂಥವ್ರು ನಮ್ಮ ಜಿಲ್ಲೆಯ ಒಬ್ಬ ನ್ಯಾಯಾಧೀಶರು ಮೇಡಮ್ ಇದಾರಲ್ಲ, ನಮ್ಮ ಜಿಲ್ಲೆಯ ನ್ಯಾಯಾಧೀಶರಾಗಿದ್ದಾರೆ, ಕಾನೂನು ಪ್ರಾಧಿಕಾರದ ಮುಖ್ಯಸ್ಥರಾಗಿದ್ದಾರೆ. ನಿಮ್ಮೆಲ್ಲರಿಗೂ ಸಹಿತ ಕಾನೂನಿನ ಅರಿವು ಯಾಕೆ ಕೊಡ್ತಾರೆ ಅಂದ್ರೆ, ನಮ್ಮ ದೇಶದಲ್ಲಿ ಏನ್ ಕಾನೂನಿದೆ, ನಾವು ಹೇಗೆ ಬಾಳ್ಬೇಕು, ಯಾವ ರೀತಿ ಗುಣಗಳನ್ನ ಅಳವಡಿಸಿಕೊಳ್ಬೇಕು, ನಾವು ಒಳ್ಳೆ ಸತ್ಪ್ರಜೆಗಳಾಗಬೇಕು, ನಾವು ಯಾರು ಅಪರಾಧಿಗಳಾಗಬಾರದು ಅನ್ನುವಂಥ ಕಾರಣಕ್ಕಾಗಿ ನಿಮಗೆ ಜಾಗೃತಿ ಮೂಡಿಸಲಿಕ್ಕೆ ಮೇಡಮ್ನವರು ನಿಮ್ಮೆಲ್ಲರಿಗೂ ಸಹಿತ ನಿಮಗೆಲ್ಲ ತಿಳಿಸಿಕೊಡ್ತಾರೆ. ಅದಕ್ಕೆ ನೀವೆಲ್ಲರೂ ಪ್ರತಿಯೊಬ್ಬರು ಅವ್ರು ಹೇಳಿರ್ತಕ್ಕಂಥ ವಿಷಯಗಳನ್ನ ಗಮನದಲ್ಲಿಟ್ಟುಕೊಳ್ಳಿ. ಹೇಳಿದ ವಿಷಯಗಳನ್ನ ಒಂದು ಪುಸ್ತಕದ ಬಗ್ಗೆ ನೋಟ್ ಮಾಡ್ಕೊಳ್ಳಿ. ಯಾವ ವಿಷಯಗಳು ಏನು ಹೇಳಿದಾರೆ ಅದನ್ನೆಲ್ಲವನ್ನ ನೋಟ್ ಮಾಡಿಕೊಂಡು ನಿಮಗೆ ಯಾವಾಗ ಸಮಯ ಸಿಗುತ್ತೋ ಅವಾಗ ತೋರಿಸ್ತಾ ಹೋಗ್ಬೇಕು. ಏನಾದ್ರೂ ನಿಮಗೆ ಅದರ ಬಗ್ಗೆ ಇನ್ನೂ ಕಾಣ್ತಿರ್ಲಿಲ್ಲ ಅಂತ ಹೇಳಿದ್ರೆ ಯಾರಾದ್ರೂ ನಿಮ್ಮ ಕುಟುಂಬದಲ್ಲಿ ಹಿರಿಯರು ಇಂಥ ನ್ಯಾಯಾಧೀಶರಿದ್ರೆ ಅಂದ್ರೆ ಹೋಗಿ ಅವ್ರ ಹತ್ರ ಹೋಗಿ ನಮಗೆ ಅರಿವು ತಂದ್ಕೊಡ್ಬೇಕು. ಯಾಕಂದ್ರೆ ಜಿಲ್ಲೆಯಲ್ಲಿ ಕಾನೂನಿನ ಅರಿವನ್ನು ಮೂಡಿಸ್ತಿರ್ತಾರೆ, ಗ್ರಾಮ ಗ್ರಾಮದಲ್ಲಿ ಮಾಡ್ತಿರ್ತಾರೆ, ತಾಲೂಕಲ್ಲಿ ಹೋಗ್ಬೇಕು. ನಿಮಗೇನಾದ್ರೂ ಡೌಟ್ಸ್ ಇದ್ರೆ ತಿಳ್ಕೊಳ್ಬೇಕು. ಅದಕ್ಕೆ ಎಲ್ಲ ಶಿಕ್ಷಣವನ್ನು ನೀವೆಲ್ಲ ಪಡೆಯುವಂತರಾಗಬೇಕು ಅನ್ನುವಂಥ ಮಾತು ಹೇಳ್ತಾ ನಿಮಗೆ ಒಳ್ಳೆಯ ಆ ಕಾನೂನಿನ ವಿಷಯಗಳನ್ನು ತಿಳಿಸಿರ್ತಕ್ಕಂಥ ಆ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಮತಿ ನೂರ್ ಉನ್ನೀಸ್ ಅಮ್ಮನವರಿಗೆ ಮಠದ ಪರವಾಗಿ, ನಮ್ಮೆಲ್ಲರ ಪರವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಸಮಾರಂಭದಲ್ಲಿ ನಮ್ಮ ನಂಜುಂಡಯ್ಯ ನಮ್ಮೆಲ್ಲರ ಬದುಕಿಗೆ ಒಂದು ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಬೇಕಾಗ್ತಕ್ಕಂಥ ಶಿಕ್ಷಣವನ್ನ ಈ ಸಂಸ್ಕಾರ ಶಿಬಿರ ಕೊಡಲಿಕ್ಕೆ ಪ್ರಾರಂಭ ಆಗ್ತದೆ. ಇವತ್ತು ಶಿಕ್ಷಣಗಳು ಉದ್ಯೋಗವನ್ನು ಮಾಡಲಿಕ್ಕೆ, ಒಂದು ಉದ್ಯೋಗವನ್ನು ಪಡೀಲಿಕ್ಕೆ ಮಾತ್ರ ದೃಷ್ಟಿಕೋನ ಇಟ್ಟುಕೊಂಡು ಶಿಕ್ಷಣವನ್ನು ನೀಡಿದರೆ ಸಂಸ್ಕಾರದ ಕೊರತೆ ಇರೋದ್ರಿಂದ, ಜೀವನ ಮೌಲ್ಯಗಳು ಇವತ್ತು ಶಿಕ್ಷಣದಿಂದ ಸಿಗದೇ ಇದ್ದ ಕಾರಣಕ್ಕಾಗಿ ಇವತ್ತು ಮಠಗಳು ಆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಇರೋದ್ರಿಂದ ಪರಮ ಪೂಜ್ಯರು ಈ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಸಂಸ್ಕಾರ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಭಾರತ ದೇಶದ ಸಂಸ್ಕೃತಿಯಲ್ಲಿ ಒಬ್ಬ ಸುಸಂಸ್ಕೃತನಾಗಲಿಕ್ಕೆ, ಒಳ್ಳೆ ವ್ಯಕ್ತಿಗಳಾಗಿ ನಿರ್ಮಾಣಗೊಳ್ಳಲಿಕ್ಕೆ, ಒಳ್ಳೆಯ ಮನೆಗೆ ತಂದೆ ತಾಯಿಗಳು ಒಳ್ಳೆ ಮಕ್ಕಳಾಗಲಿಕ್ಕೆ, ನಮ್ಮ ಮನೆಗೆ ಒಳ್ಳೆಯ ಕೀರ್ತಿವಂತರಾಗಲಿಕ್ಕೆ, ಕೀರ್ತಿವಂತರಾಗಲಿಕ್ಕೆ, ನಮ್ಮ ಗ್ರಾಮಕ್ಕೆ, ನಮ್ಮ ದೇಶಕ್ಕೆ ಹೆಸರು ತರಲಿಕ್ಕೆ, ಒಬ್ಬ ಒಳ್ಳೆಯ ಭಾರತೀಯ ಸತ್ಪ್ರಜೆಯಾಗಿ ನಿರ್ಮಾಣವಾಗಲಿಕ್ಕೆ ಸಂಸ್ಕಾರ ಬಹಳ ಅತ್ಯಂತ ಮುಖ್ಯ. ಅದಕ್ಕೆ ಪರಮ ಪೂಜ್ಯರು ನಿಮಗೆ ಸಂಸ್ಕಾರವನ್ನ ತಲುಪಿಸಬೇಕು, ಸಂಸ್ಕಾರವಂತರನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ಈ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಸಂಸ್ಕಾರ ಅನ್ನುವಂಥದ್ದು ಯಾವ ರೀತಿಯಾಗಿ ನಮಗೆ ಗೌರವವನ್ನು ತಂದುಕೊಡುತ್ತೆ ಅಂತ ಹೇಳಿದ್ರೆ, ಒಂದು ಜಮೀನಲ್ಲಿ ಬೆಳೀತಕ್ಕಂಥ ಭತ್ತ, ಆ ಭತ್ತಕ್ಕೆ ನಾವು ಮೇವಿರ್ತಕ್ಕಂಥ ಹೊಟ್ಟನ್ನು ತೆಗೆದಾಕತಕ್ಕಂಥ ಸಂಸ್ಕಾರ ಕೊಟ್ಟಾಗ ಆ ಭತ್ತ ಏನಾಗುತ್ತೆ? ಅಕ್ಕಿ ಆಗುತ್ತೆ. ಅಕ್ಕಿ ಒಂದು ಸ್ವಲ್ಪ ಸಂಸ್ಕಾರವನ್ನು ಕೊಟ್ಟು ಬೇಯಿಸಿದಾಗ ಅನ್ನ ಆಗುತ್ತೆ. ಅದೇ ಅನ್ನವನ್ನು ದೇವರಿಗೆ ನೈವೇದ್ಯ ಮಾಡಿದಾಗ ಅದು ಪ್ರಸಾದವಾಗುತ್ತೆ. ಇರುವ ವಸ್ತು ಒಂದೇ, ತನ್ನ ಸಂಸ್ಕಾರದ ಬಲದಿಂದ ಹೇಗೆ ಪದವಿಯನ್ನ ಗೌರವವನ್ನು ಪಡೆದುಕೊಳ್ತೋ ಹಾಗೆ ಹುಟ್ಟಿದಂತ ಮನುಷ್ಯನೂ ಸಹಿತ ಗೌರವಯುತವಾಗಿ ಬೆಳೀಬೇಕಾದ್ರೆ, ಗೌರವವನ್ನು ಪಡೀಬೇಕಾದ್ರೆ ಒಳ್ಳೆಯ ನಡೆ ನುಡಿಗಳು ನಮಗೆ ಅತ್ಯಂತ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಒಳ್ಳೆಯ ನಡೆ ನುಡಿಗಳಂದ್ರೆ ನಮ್ಮ ಮಾತಿನಿಂದ ಯಾರಿಗೂ ನೋವಾಗಬಾರದು.
ನಮ್ಮ ಮಾತುಗಳು ಇನ್ನೊಬ್ಬರಿಗೆ ಅತ್ಯಂತ ಪ್ರೀತಿ ಅನಿಸಬೇಕು. ನಮ್ಮ ಮಾತುಗಳು ಇನ್ನೊಬ್ಬರಿಗೆ ಉತ್ಸಾಹ ತಂದುಕೊಡಬೇಕು. ಆ ಮಾತನ್ನು ಕಲಿತುಕೊಂಡ್ರೆ ಅವನು ಸಂಸ್ಕಾರವಂತ. ನಾವು ನಡೆಯುವಂಥ ಜೀವನದಲ್ಲಿ, ನಾವು ಮಾಡುವಂಥ ಉದ್ಯೋಗದಲ್ಲಿ, ನಾವು ಮಾಡುವ ದಿನಚರಿಯಲ್ಲಿ ನಮ್ಮ ನಡೆನುಡಿಗಳಿಂದ ಯಾರಿಗೂ ನೋವಾಗದ ರೀತಿಗಳಲ್ಲಿ ನಾವು ಗುಣವನ್ನು ಕಲಿತುಕೊಂಡ್ರೆ ಅವ್ರನ್ನ ಸುಸಂಸ್ಕೃತವಂತರು, ಸಂಸ್ಕಾರವಂತರು ಅಂತ ಕರೀತಾರೆ. ನಮ್ಮ ಹೆತ್ತ ತಂದೆ ತಾಯಿಗಳನ್ನ ಅತ್ಯಂತ ಗೌರವ ಪೂರ್ವಕವಾಗಿ ಪೂಜ್ಯ ಭಾವನೆಯಿಂದ ನಮ್ಮ ತಂದೆ ತಾಯಿಗಳನ್ನ ನೋಡಿಕೊಂಡ್ರೆ, ಅವ್ರ ಮಾತನ್ನ ನಾವು ಪಾಲನೆ ಮಾಡಿದರೆ ನಮ್ಮನ್ನ ಸುಸಂಸ್ಕೃತವಂತರು ಅಂತ ಕರೀತಾರೆ. ಅದಕ್ಕಾಗಿ ಆ ಹಿನ್ನೆಲೆಯಲ್ಲಿ ಆ ಎಲ್ಲ ಗುಣಗಳನ್ನ ನೀವು ಕಲ್ತ್ಕೋಬೇಕು. ನೀವೆಲ್ಲರೂ ಇಲ್ಲಿವರೆಗೂ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಎಷ್ಟೋ ಜನ ಇನ್ನೂ ವಿದ್ಯಾರ್ಥಿ ಸಾಕಷ್ಟು ಜನ ಹೊರಗಿದ್ದಾರೆ. ಆದ್ರೆ ಅವರೆಲ್ಲರ ಬಿಟ್ಟು ನೀವು ಮಾತ್ರ ಈ ಸಂಸ್ಕಾರ ಶಿಬಿರದಲ್ಲಿ ಪಾಲ್ಗೊಂಡಿದ್ರಿ. ನೀವು ಈ ಸಂಸ್ಕಾರ ಶಿಬಿರದಲ್ಲಿ ಪಾಲ್ಗೊಂಡದ್ದಕ್ಕಾಗಿ ನಿಮ್ಮಿಂದ ಯಾವುದೇ ರೀತಿಯ ತಪ್ಪುಗಳಾಗಬಾರದು. ನಿಮ್ಮ ತಂದೆ ತಾಯಿಗೆ ನೋವಾಗಬಾರದು, ನಿಮ್ಮ ಸ್ನೇಹಿತರಿಗೆ ನಿಮ್ಮಿಂದ ನೋವಾಗಬಾರದು, ನಿಮ್ಮಿಂದ ಯಾವುದೇ ಮೋಸ ವಂಚನೆಗಳಾಗಬಾರದು, ನಿಮ್ಮಿಂದ ಯಾವುದೇ ಇನ್ನೊಬ್ಬರಿಗೆ ತೊಂದರೆ ಆಗಬಾರದು. ಅವನ್ನು ಕಲಿತುಕೊಂಡ್ರೆ ಸಂಸ್ಕಾರ ಶಿಬಿರದಲ್ಲಿ ಪಾಲ್ಗೊಂಡದ್ದಕ್ಕೂ ಸಾರ್ಥಕವಾಗುತ್ತೆ. ಒಂದು ವೇಳೆ ಏನಾದರೂ ನೀವು ಸಂಸ್ಕಾರ ಶಿಬಿರದಲ್ಲಿ ಪಾಲ್ಗೊಂಡು ಸಹಿತ ಏನಾದರೂ ತಪ್ಪು ಕಾರ್ಯಗಳನ್ನ ಮಾಡಿದರೆ, ಕೆಟ್ಟ ಮಾತನ್ನ ಇನ್ನೊಬ್ಬರಿಗೆ ನೋವುಂಟು ಮಾಡಿದರೆ, ನಿಮ್ಮ ತಂದೆ ತಾಯಿ ನೋವುಂಟು ಮಾಡಿದರೆ ನೀವು ಸಂಸ್ಕಾರವಂತರಾಗೋದಿಲ್ಲ, ಸುಸಂಸ್ಕೃತವಂತರಾಗೋದಿಲ್ಲ. ಅದಕ್ಕಾಗಿ ಈ ಎಲ್ಲ ಗುಣಗಳನ್ನು ಕಲಿತುಕೊಂಡು ನೀವು ಸುಸಂಸ್ಕೃತರಾಗಬೇಕು. ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಬೇಕು. ಯಾವ ರೀತಿ ಒಳ್ಳೆ ಮಕ್ಕಳಾಗಬೇಕು ಅಂತ ಹೇಳಿದ್ರೆ, ಯಾರು ನಿಮ್ಮ ನಿಮ್ಮ ಬಗ್ಗೆ ಮಾತನಾಡಿದ್ರೆ ನಿಮ್ಮ ತಂದೆ ತಾಯಿ ಏನ್ ಹೇಳಬೇಕು? ನನ್ನ ನನ್ನ ಮಗನನ್ನ, ಈ ನನ್ನ ಮಗಳನ್ನ ಪಡೆಯಲಿಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಅನ್ಬೇಕು ನಿಮ್ಮ ಅವ್ರಿಂದ. ಪ್ರತಿ ವರ್ಷದಂತೆ ಎಲೆರಾಂಪುರದ ಮಠದಲ್ಲಿ ಮಕ್ಕಳಿಗೆ ಶಿಕ್ಷಣದೊಂದಿಗೆ ಸಂಸ್ಕಾರವನ್ನು ಕಲಿಸಬೇಕು, ಸುಸಂಸ್ಕೃತ ಸಮಾಜ ನಿರ್ಮಾಣ ಮಾಡಬೇಕು ಒಂದು ಹಿನ್ನೆಲೆಯಲ್ಲಿ ಪರಮಪೂಜ್ಯರು ಈ ಮಠದ ಮಠಾಧ್ಯಕ್ಷರು ಚಿಂತನೆಯನ್ನು ಮಾಡಿ ಈ ಮಕ್ಕಳ ಬೇಸಿಗೆಯ ಸಂಸ್ಕಾರ ಶಿಬಿರದಲ್ಲಿ ಏರ್ಪಡಿಸಿ ಈ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂಥ ಆತ್ಮೀಯ ಪೂಜ್ಯರು ಪರಮಪೂಜ್ಯ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರಲ್ಲಿ ನಮಸ್ಕಾರವಾಗಿ ನಮ್ಮೆಲ್ಲ ವಿದ್ಯಾರ್ಥಿ ಜೀವನದಲ್ಲಿ ಅವರ ಒಳ್ಳೆಯ ಶಿಕ್ಷಕರಾಗಲಿ, ಹಿರಿಯರಾಗಿ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥ ಹಿರಿಯರಾಗಿರುವಂಥ ನಂಜುಂಡಸ್ವಾಮಿ ಹಾಗೂ ಈ ಸಂದರ್ಭದಲ್ಲಿ ಇವತ್ತು ಮಕ್ಕಳ ಈ ಸಂಸ್ಕಾರದ ಶಿಬಿರದಲ್ಲಿ ಕಾನೂನಿನ ಅರಿವು ಅನ್ನುವಂಥ ಒಂದು ವಿಷಯವನ್ನು ಮೂಡಿಸುವುದರ ಜೊತೆಯಲ್ಲಿ ವಿದ್ಯಾರ್ಥಿಗಳ ಜೀವನದಲ್ಲಿ ಮೊದಲನೇದಾಗಿ ನಮ್ಮ ದೇಶದ ಕಾನೂನಿನ ಬಗ್ಗೆ, ನಮ್ಮ ದೇಶದಲ್ಲಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಕ್ಕಳಿಗೆ ತಿಳಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು R C C ಬಹಳ ಅರ್ಥಪೂರ್ಣವಾಗಿರುವಂಥ ವೇದವನ್ನು ಮೊದಲುಗೊಂಡಂತೆ ಇವತ್ತಿನ ಕಾನೂನಿನ ಚಿಂತನೆಗಳನ್ನ, ಕಾನೂನುಗಳನ್ನ ಜೊತೆಯಲ್ಲಿ ಮಕ್ಕಳಲ್ಲಿ ಮಕ್ಕಳಾಗಿ ನಿಮಗೆ ಅರ್ಥವಾಗುವ ಭಾಷೆಯಲ್ಲಿ ಒಂದು ಗಂಟೆಗಿಂತಲೂ ಹೆಚ್ಚು ತಮ್ಮ ಉಪನ್ಯಾಸವನ್ನ, ಪ್ರವಚನವನ್ನ ನೀಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಕಾನೂನು ಪ್ರಾಧಿಕಾರದ ಮುಖ್ಯಸ್ಥರಾಗಿ, ಜಿಲ್ಲಾ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಒಬ್ಬ ಒಳ್ಳೆಯ ರಿಸೋರ್ಸ್ ಪರ್ಸನ್ಸ್ ಆಗಿರುವಂಥ ಶ್ರೀಮತಿ ನೂರ್ ಮಿಸ್ ಅಮ್ಮನವರು ಹಾಗೂ ಈ ಸಂಸ್ಕಾರ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮೊದಲುಗೊಂಡು ಎಲ್ಲ ಸಂಸ್ಕೃತ ಶಿಕ್ಷಕ ವೃಂದದವರು, ಇಲ್ಲಿ ಆಗಮಿಸಿರುವಂಥ ಎಲ್ಲ ಶಿಕ್ಷಕ ವೃಂದದವರು, ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳು.